ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದ 13 ದಿನಗಳಿಂದಲೂ ರಹಸ್ಯವಾಗಿ ಉಳಿದಿತ್ತು ಪಾಯಿಂಟ್ ನಂಬರ್ 13. ಈ ಪಾಯಿಂಟ್ ನಂಬರ್ 13ರಲ್ಲಿ ಅಗೆದ್ರೆ ಅಸ್ಥಿ ಪಂಜರ ಸಿಗುತ್ತೆ, ಮೂಳೆಗಳು ಸಿಗುತ್ತವೆ ಅನ್ನೋ ವಿಶ್ವಾಸದಲ್ಲೇ ಇದ್ದ ದೂರುದಾರ. ಯಾಕಂದ್ರೆ ಈ ಜಾಗದಲ್ಲೇ ಅತಿ ಹೆಚ್ಚು ಮೂಳೆಗಳನ್ನ ಹೂತ್ ಹಾಕಿದ್ದೇನೆ, ಈ ಜಾಗದಲ್ಲಿ ಮೂಳೆಗಳು ಸಿಕ್ಕೇ ಸಿಗುತ್ತೆ ಅಂದಿದ್ದ ದೂರುದಾರನೇ ಇಷ್ಟೊಂದು ಆತ್ಮವಿಶ್ವಾಸದಿಂದ ಇದ್ದಿದ್ರಿಂದ ಈ ಜಾಗದಲ್ಲಿ ಜಿಪಿಆರ್ ಶೋಧ ನಡೆಸಬೇಕು ಅನ್ನೋ ಒತ್ತಡ ಶುರುವಾಗಿತ್ತು. ಯಾಕಂದ್ರೆ ಈಗಾಗಲೇ ಅನಾಮಿಕ ಗುರುತಿಸಿರೋ 16 ಪಾಯಿಂಟ್ಗಳಲ್ಲಿ SIT ಅಧಿಕಾರಿಗಳು ಶೋಧ ಕಾರ್ಯ ನಡೆಸಿದ್ದಾರೆ. 6ನೇ ಪಾಯಿಂಟ್ ನಲ್ಲಿ ಕೆಲವೊಂದಿಷ್ಟು ಮೂಳೆಗಳು ಬಿಟ್ರೆ ಬೇರೆಲ್ಲೂ ಮೂಳೆ ಸಿಕ್ಕಿರ್ಲಿಲ್ಲ. ಹೀಗಾಗಿ 13ನೇ ಪಾಯಿಂಟ್ ನಲ್ಲಿ ಜಿಪಿಆರ್ ಯಂತ್ರ ಬಳಸಿ ಹುಡುಕಾಟ ನಡೆಸಿದ್ರೆ ಪಕ್ಕಾ ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತೆ ಅನ್ನೋದು ದೂರುದಾರನ ವಿಶ್ವಾಸ ಆಗಿತ್ತು. ಇದೇ ಕಾರಣಕ್ಕೆ ಜಿಪಿಆರ್ ಯಂತ್ರ ಸಹ ತರಿಸಿದ್ದಾರೆ. ಈ ಜಿಪಿಆರ್ ಯಂತ್ರವನ್ನ ಒಂದಿನ ಬಳಸೋದಕ್ಕೆ 20 ಲಕ್ಷ ಬಾಡಿಗೆ ಕೊಡಬೇಕು. ಒಂದು ವೇಳೆ 3-4 ದಿನ ಈ ಯಂತ್ರ ಬಳಸಿದ್ರೆ 1 ಕೋಟಿ ದಾಟೋದ್ರಲ್ಲಿ ಅನುಮಾನ ಇಲ್ಲ. ಇಷ್ಟಾದ್ರೂ ಕೂಡ ಅಸ್ಥಿ ಪಂಜರ ಸಿಗಬಹುದೇನೋ ಅನ್ನೋ ಕುತೂಹಲದ ಮೇರೆಗೆ ಜಿಪಿಆರ್ ಯಂತ್ರ ತರಿಸಲಾಗಿತ್ತು. ಆದ್ರೆ ಯಾವ ಯಂತ್ರ ಬಂದ್ರೂ ಉಪಯೋಗ ಆಗಿಲ್ಲ. ಆತ್ಮೀಯರೇ, ರಸ್ತೆ ಬದಿಯಲ್ಲೇ ಮಾರ್ಕ್ ಮಾಡಿದ್ದ ಸ್ಥಳದಲ್ಲಿ ಜಿಪಿಆರ್ ಹುಡುಕಾಟ ನಡೆಸ್ತಾ ಇದ್ದಂತೆ ಅಧಿಕಾರಿಗಳು ಹೇಳಿದ್ದೊಂದು ಸಮೀಪದಲ್ಲೇ ನೀರಿನ ಅಂಶ ಇದೆ, ಹೀಗಾಗಿ ಮೇಲ್ಮೈ ಅಗಿಬೇಕು ಅಂತ. ಮೊದಲು 5-6 ಅಡಿ ಭೂಮಿ ಅಗಿತಾ ಇದ್ದಂತೆ ಧಾರಾಕಾರ ಮಳೆ ಶುರುವಾಯಿತು. ಗುಂಡಿಯಲ್ಲಿ ನೀರು ತುಂಬಿಕೊಳ್ತು. ಹೀಗಾಗಿ ಮೋಟಾರ್ ಹಚ್ಚಿ ನೀರನ್ನ ಹೊರ ತೆಗೆದ ಅಧಿಕಾರಿಗಳು ಮತ್ತೆ ಜಿಪಿಆರ್ ಯಂತ್ರದಲ್ಲಿ ಹುಡುಕಾಟ ನಡೆಸಿದ್ರು. ಆ ವೇಳೆ ಅದೇನಾದ್ರೂ ಕಾಣಿಸ್ತಾ ಇಲ್ವಾ ಗೊತ್ತಿಲ್ಲ, ಜಿಪಿಆರ್ ಹುಡುಕಾಟದ ಬಳಿಕ ಮತ್ತೆ ಸುಮಾರು 18ರಿಂದ 20 ಅಡಿ ಆಳದವರೆಗೂ ಹಿಟಾಚಿಗಳನ್ನ ಬಳಸಿಕೊಂಡು ಸಮಾನಾಂತರವಾಗಿ 2 ಕಡೆ ಅಗೆಯಲಾಯಿತು. ಎಷ್ಟೇ ಹುಡುಕಿದ್ರು ಬರೀ ಮಣ್ಣು ಬಂತೆ ಹೊರತು ಒಂದೇ ಒಂದು ಸಣ್ಣ ಕಳೆ ಬರಹವೂ ಸಿಗಲಿಲ್ಲ. ಹೀಗಾಗಿ ಪಾಯಿಂಟ್ ನಂಬರ್ 13ರಲ್ಲಿ ತೆಗೆದಿದ್ದ ಮಣ್ಣನ್ನೆಲ್ಲ ಮತ್ತೆ ಅದೇ ಗುಂಡಿಗೆ ಹಾಕಿ ಮುಚ್ಚಿದ್ದಾರೆ. ದೂರುದಾರ ಹೇಳಿದ ಜಾಗದಲ್ಲೇ 3 ಬಾರಿ ಜಿಪಿಆರ್ ಶೋಧ ಮಾಡಿದ್ರು. 40 ನಿಮಿಷಗಳ ಕಾಲ ಮಣ್ಣೊಳಗಿನ ಅಂಶ ಜಾಲಾಡಿದ್ರು. ಆದ್ರೆ ಯಾವುದೇ ಕುರುಹು ಸಿಕ್ಕಿಲ್ಲ. ಮೊದಲ ದಿನದ ಹುಡುಕಾಟವೇನೋ ಮುಗಿದಿದೆ, ಆದ್ರೆ ಎರಡನೇ ದಿನವೂ ಇಲ್ಲೇ ಶೋಧ ಕಾರ್ಯ ನಡೆಯಲಿದೆ. ಯಾಕಂದ್ರೆ ದೂರುದಾರ ಹೇಳಿರೋ ಪ್ರಕಾರ 13ನೇ ಪಾಯಿಂಟ್ ತುಂಬಾನೇ ಮಹತ್ವದ್ದು.
ಈ ಪಾಯಿಂಟ್ ನಲ್ಲಿ ಮೂಳೆ ಸಿಕ್ಕೇ ಸಿಗುತ್ತೆ ಅಂತಿದ್ದಾನೆ. ಹೀಗಾಗಿ ಸುತ್ತಮುತ್ತ ಇಲ್ಲಿಯೇ ಶೋಧ ಕಾರ್ಯ ನಡೆಸಲಿದ್ದಾರೆ. ಆತ್ಮೀಯರೇ, ಎಸ್ಐಟಿಗೆ ದೊಡ್ಡ ಸವಾಲು ಎದುರಾಗಿದೆ. ದೂರುದಾರ ತೋರಿಸಿದಷ್ಟು ಕಡೆ ಅಗಿಬೇಕಾಗುತ್ತೆ. ದೂರುದಾರ ತೋರಿಸಿದ ಜಾಗ ಅಗೆಯದಿದ್ದಲ್ಲಿ SIT ತನಿಖೆ ಮೇಲೆ ಸಂಶಯ ಎದುರಾಗುತ್ತೆ. SIT ಬಗ್ಗೆ ಟೀಕೆಗಳು, ಆರೋಪಗಳು ಬರುವ ಕಾರಣಕ್ಕೆ ಅಗಿಬೇಕಾಗುತ್ತೆ. ತನಿಖೆ ವಿಳಂಬ ಆದ್ರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ತನಿಖೆ ನಡೆಸಲೇಬೇಕು. ತನಿಖೆ ವಿಳಂಬ ಆದಷ್ಟು SIT ಮೇಲಿನ ಒತ್ತಡ ತಪ್ಪಿದ್ದಲ್ಲ. ಇದೆಲ್ಲದರ ಮಧ್ಯೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದಿಂದಲೂ ತನಿಖೆ ನಡೀತಾ ಇದೆ. ದೆಹಲಿಯಿಂದ ಆಗಮಿಸಿರುವ ಅಧಿಕಾರಿಗಳ ತಂಡ ದೂರುದಾರನ ವಿಚಾರಣೆ ಮಾಡಿದೆ. ದೂರುದಾರ ತೋರಿಸಿರುವ ಸ್ಥಳಗಳನ್ನು ಪರಿಶೀಲಿಸಿದೆ. ಅಷ್ಟೇ ಅಲ್ಲ, ಪಾಯಿಂಟ್ 13ನ್ನ ಅಗೆಯೋ ಹೊತ್ತಲ್ಲೂ NHRC ಅಧಿಕಾರಿಗಳು ಕೂಡ ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ರು. ಸದ್ಯಕ್ಕೆ ನಿಗೂಢವಾಗಿದ್ದ ಪಾಯಿಂಟ್ 13ರಲ್ಲಿ ಶೋಧ ನಡೀತಾ ಇದೆ. ಮೂಳೆಗಳು ಸಿಕ್ಕಿದ್ದೇ ಆದಲ್ಲಿ ಇಡೀ ಪ್ರಕರಣಕ್ಕೆ ಮಹತ್ವದ ತಿರುವು ಸಿಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.